ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಈಗ ಕರ್ನಾಟಕದಲ್ಲಿ ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಅದ್ಯಾವುದಪ್ಪ ಅಂತಂದ್ರೆ, ಹೊಸ ನಿಯಮದ ಪ್ರಕಾರ ಇನ್ನು ಮುಂದೆ ದ್ವಿಚಕ್ರ ವಾಹನವನ್ನ ಹೊಂದಿರೋರು ಈ ತಪ್ಪನ್ನ ಮಾಡಿದ್ರೆ ಕಡ್ಡಾಯವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ದಂಡವನ್ನ ಪಾವತಿ ಮಾಡಬೇಕಾಗತ್ತೆ. ರಾಜ್ಯದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ರಸ್ತೆ ಸಾರಿಗೆ ನಿಗಮ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಾಗಾದರೆ ದ್ವಿಚಕ್ರ ವಾಹನ ಸವಾರರು ಯಾವ ತಪ್ಪನ್ನ ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಪಾವತಿ ಮಾಡಬೇಕು ಅನ್ನೋದರ ಬಗ್ಗೆ ಈ ಸಂಪೂರ್ಣ ಮಾಹಿತಿ ವಿಡಿಯೋಲಿರುತ್ತೆ. ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ. ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡ್ಕೋಬೇಡಿ. ಈ ಮಾಹಿತಿಯನ್ನು ದ್ವಿಚಕ್ರ ವಾಹನ ಹೊಂದಿರುವ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಸ್ನೇಹಿತರೆ, ಇತ್ತೀಚೆಗೆ ಬೈಕ್ಗಳು ಅಪಘಾತದಿಂದ ಅದೆಷ್ಟೋ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಕರ್ನಾಟಕ ರಾಜ್ಯ ಸಾರಿಗೆ ನಿಗಮ ಈಗ ಹೊಸ ನಿಯಮ ಜಾರಿಗೆ ತರ್ತಾ ಇದೆ. ಇನ್ನು ಮುಂದೆ ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ಕೆಳಗಿನವರು ಏನಾದರೂ ದ್ವಿಚಕ್ರ ವಾಹನವನ್ನು ಚಲಾಯಿಸಿದ್ರೆ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ದಂಡವನ್ನು ಕೂಡ ವಿಧಿಸಲು ಆದೇಶ ಹೊರಡಿಸಲಾಗಿದೆ. ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರು ದ್ವಿಚಕ್ರ ವಾಹನ ಚಲಾಯಿಸದೆ ಅಂದ್ರೂ ಕಂಡುಬಂದಲ್ಲಿ ಆ ಬೈಕ್ನ ಮಾಲೀಕರಿಗೆ ಕೂಡ ದಂಡವನ್ನು ವಿಧಿಸಲು ಆದೇಶ ಕೂಡ ಹೊರಡಿಸಲಾಗಿದೆ. ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರಿಗೆ ದ್ವಿಚಕ್ರ ವಾಹನ ಕೊಟ್ಟರೆ ಆ ಬೈಕ್ನ ಮಾಲೀಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ದಂಡವನ್ನು ವಿಧಿಸಲಾಗುತ್ತೆ. ವಿಶೇಷವಾಗಿ ಪೋಷಕರಿಗೆ ಈ ನಿಯಮವನ್ನು ಜಾರಿಗೆ ತರಲಾಗಿದೆ. ಯಾರೇ ಪೋಷಕರು ಹಾಲು ತಗೊಂಬ, ಸಕ್ಕರೆ ತಗೊಂಬ, ಮನೆಗೆ ದಿನಸಿ ತಗೊಂಬ, ಚಿಕ್ಕ ಪುಟ್ಟ ಹೊರಗೆ ಹೋಗ್ಬಾ, ನನ್ನ ಫ್ರೆಂಡ್ ನೋಡಕ್ಕೆ ಹೋಗ್ತೀನಿ ಅಂತ ಹದಿನೆಂಟು ವರ್ಷ ಮಕ್ಕಳಿಗೆ ಕೆಳಗಿನ ಮಕ್ಕಳಿಗೆ ಏನಾದ್ರು ಗಾಡಿಗಳನ್ನ ಕೊಡ್ತೀನಿ ಅಂದ್ರೆ ಹುಷಾರಾಗಿರಿ. ವಿಶೇಷವಾಗಿ ಪೋಷಕರು ನಿಯಮವನ್ನ ಜಾರಿಗೆ ತರಲಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಪೋಷಕರು ತಮ್ಮ ಮಕ್ಕಳ ಕೈಯಲ್ಲಿ ದ್ವಿಚಕ್ರ ವಾಹನ ಕೊಡ್ತಾ ಇದ್ದಾರೆ. ಆದಷ್ಟು ಮಕ್ಕಳ ಮಕ್ಕಳು ಕೂಡ ದ್ವಿಚಕ್ರ ವಾಹನ ಅಪಘಾತದಿಂದ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರನೇ ಈ ಕಾರಣದಿಂದಲೇ ಇನ್ನು ಮುಂದೆ ಪೋಷಕರು ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ದ್ವಿಚಕ್ರ ವಾಹನ ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತಾನೆ ಇಪ್ಪತ್ತೈದು ಸಾವಿರದಷ್ಟು ಭಾರಿ ದಂಡವನ್ನು ವಿಧಿಸಲಾಗಿದೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇಷ್ಟೊಂದು ದೊಡ್ಡ ಅಮೌಂಟಿನ ದಂಡ ಸರಿನಾ ಇಲ್ಲ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಯಾಕೆಂದ್ರೆ ಎಷ್ಟೋ ಮಕ್ಕಳು ಗಾಡಿ ಕಲಿಯೋದು ಯಾವಾಗ ಅಲ್ವಾ? ಹದಿನೆಂಟು ವರ್ಷ ನಾವು ಕೂಡ ಸೈಕಲ್ಲು ಬೈಕು ಎಲ್ಲ ಕಲ್ತಿದ್ದು ಹದಿನಾರು, ಹದಿನೇಳು, ಹದಿನ ಹದಿನೆಂಟು ವರ್ಷದ ಕೆಳಗೆ ಬಿಡಿ. ಆ ಕಾರಣಕ್ಕೋಸ್ಕರ ಎಷ್ಟೋ ಮಕ್ಕಳು ಸೈಕಲಿಂದ ಕಾರು ಬೈಕು ಡೈರೆಕ್ಟ್ ಕಾರ್ಗೆ ಹೋಗ್ಬಿಡ್ತಾರೋ ಬೈಕ್ ಕಲಿತಾರೋ ಅನ್ನೋದೇ ಒಂದು ಅನುಮಾನ ಕಾಡುತ್ತೆ. ನಿಮ್ಗೇನು ಅನ್ಸುತ್ತೆ, ಇದು ಒಳ್ಳೇದೋ ಕೆಟ್ಟದೋ ಅಂತ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮದು ಸಿಗ್ತೀನಿ. Sakkath Santhu, ಬಾಯ್.